ಛೇ! ಮಲ್ಲರಲ್ಲಿ ಮಲ್ಲ ಜಗದೇಕ ಮಲ್ಲ, ಮಲ್ಲರನ್ನೆಲ್ಲ ಗೆಲ್ಲಬಲ್ಲ ಈ ಛಲದಂಕ ಮಲ್ಲ, ಗುರುಕುಲ ಸಾರ್ವಭೌಮನಾದ ನಾನು ಈ ದನ ಕಾಯುವ ಗೊಲ್ಲ, <laughs> ಈ ದನ ಕಾಯುವ ಗೊಲ್ಲನ ಪಾದದಡಿಯಲ್ಲಿ ಕುಳಿತುಕೊಳ್ಳುವುದೇ? ಛೇ, ಅಸಂಭವ, ಅಪಮಾನ. ಆ ಪಾರ್ಶ್ವದಲ್ಲಿ ಒಂದು ಪೀಠವಿರುವುದು, ಅಲ್ಲಿಯೇ ಕುಳಿತುಕೊಳ್ಳುವೆನು.
ವಂದಿಸುವೆನು ಕೃಷ್ಣ, ವಂದಿಸುವೆನು ಕೃಷ್ಣ, ಚಂದದಿ ನಿನ್ನಯ್ಯ ಪಾದ ಪದ್ಮಂಗಳಿಗೆ ಗೋಕುಲವಾಸ. ಆ ಸಾತ್ಯಕಿ, ಎಲ್ಲಿ ನನ್ನ ಪ್ರಾಣಮಿತ್ರನು?
ಇನ್ನೆಲ್ಲಿ ನಿನ್ನ ಪ್ರಾಣ ಮಿತ್ರನು? ನಿನ್ನ ವಿಳಂಬದಿಂದಾಗಿ ಎಲ್ಲವೂ ಅನರ್ಥವಾಗಿ ಹೋಯಿತು.
ಏಕೆ ಸಾತ್ಯಕಿ, ಏನಾಯಿತು? ಓಹೋ, ಅರ್ಥವಾಯಿತು. ನನಗಿಂತ ಮೊದಲೇ ದುರ್ಯೋಧನನು ಶ್ರೀಕೃಷ್ಣ ಪರಮಾತ್ಮನ ಆಶ್ರಯವನ್ನು ಬಯಸಿ ಬಂದಿರುವನು.
ಇದೆಂಥ ವಿಳಂಬನೆ ಪಾರ್ಥ!
ಇದು ವಿಡಂಬನೆಯಲ್ಲ ಸಾತಕಿ, ಪಾಂಡವರ ದುರ್ದೈವ. ಅದಕ್ಕಾಗಿ ನಾನು ಮರುಗುವುದಾದರೂ ಏತಕ್ಕೆ? ಶ್ರೀಕೃಷ್ಣ ಪರಮಾತ್ಮನ ದೃಷ್ಟಿ ಅವರ ಮೇಲೆ ಬಿದ್ದರೂ ಅದು ನನಗೆ ಸಂತೋಷವೇ ಸರಿ.
ಅರ್ಜುನ, ನನ್ನನ್ನು ನೋಡಿ ನಿನಗಿಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಯ ಪ್ರಯಾಣ ಮಾಡಿದೆ ಎಂದು ತಿಳಿದ ಬಳಿಕವೇ ನಾನು ಹೊರಟದ್ದು. ಆದರೆ ಸುದೈವದಿಂದ ನಾನೇ ಬಂದು ಮೊದಲಲ್ಲಿ ತಲುಪಿದನು. ಇದು ನನ್ನ ಭಾಗ್ಯೋದಯವಲ್ಲವೇ?
<laughs> ಗುರು ಸನ್ನಿಧಿಗೂ ದೇವರ ಸನ್ನಿಧಿಗೂ ಮೊದಲು ಯಾರು?
ಏ ಯಾರು? ಏ ಹೋಗಿ ಆ ಕಡೆ.
ಅಯ್ಯೋ, ಗುರು ಸನ್ನಿಧಿಗೂ ದೇವರ ಸನ್ನಿಧಿಗೂ ಮೊದಲು ಯಾರ?
ಅಯ್ಯಯ್ಯಯ್ಯೋ, ನಿನ್ನ ಬಾಯಿ ಮಣ್ಣಾಕ.
ಕೃಷ್ಣ, ಜನ ಎಲ್ಲ ಗಲಾಟೆ ಮಾಡ್ತಿದಾರೋ?
ತಳು ತಾಳಲ ಬಾಲ ನಿನ್ನ ಬಾಯಿಗೆ ಮಣ್ಣಾಕ, ಆಮೇಲೆ ಬರುವೆನು, ಆಮೇಲೆ ಬರುವೆನು.
ಅಯ್ಯೋ ಸಂಭಾಷಣೆ,
ಏ ಹೋಗ ನಿಮ್ಮ
ಮೊದಲು ಗುರು ಸನ್ನಿಧಿಗೂ ದೇವರ ಸನ್ನಿಧಿಗೂ.
ಜನ ನೋಡ್ತಾರೆ, ಎಳೀರಿ, ಎಳೀರಿ.
ನಿನ್ ಬಾಳ ವಕ್ನಿಸ್ಕೊಳ. ಮೂರ್ ತಿಂಗಳಿಂದ ಕಷ್ಟಪಟ್ಟು ನಾಟಕ ಪ್ರಾಕ್ಟೀಸ್ ಮಾಡಿದ್ದೆ, ಎಲ್ಲ ಹಾಳ್ ಮಾಡ್ಬಿಟ್ಟಲೆ.
ನನಗೆ ನಮ್ಮಪ್ಪ ಮದ್ವೆ ಮಾಡ್ಬೇಕು ಅಂತಿದ್ದಾರೆ. ನಾಳೆನೆ ಗಂಡಿನ ಕಡೆಯವ್ರು ಬರ್ತಾರೆ.
ಮಾಡ್ಕೊಳೆ.
ನನಗ ಮದ್ವೆ ಇಷ್ಟ ಇಲ್ಲ ಕೃಷ್ಣ.
ಅಪ್ಪ ಬನ್ನಿ ಬನ್ನಿ. ಇಲ್ಲ
ಎಲ್ಲಿಗೆ ಹೋಗ್ಬೇಕು ಸ್ವಾಮಿ?
ಎಲ್ಲಿಗೆ ಹೋಗ್ಬೇಕು ಸ್ವಾಮಿ?
ಏಯ್, ಇದೇನೇ ಕರ್ಮ, ಈಗ ತಾನೇ ಬಂದು ಬಸ್ ಇಳ್ದಿದ್ವಿ, ಆಗ್ಲೇ ಎಲ್ಲೋಗ್ಬೇಕು ಅಂತ ಅಪಶಕನ.
ರೇ ಸ್ವಾಮಿ, ನೀವ್ ಹೇಳಿದ್ರೆ ತಾನೇ ನಮಗ್ ಗೊತ್ತಾಗೋದು.
ಬಡ್ಡಿ ಬಸಪ್ಪನವ್ರ ಮನೆಗೆ.
ಅವರವರು ಅವರೇ ಕಳಿಸಿ ಸ್ವಾಮಿ ನಮಗೆ ಹತ್ತಿ ಗಾಡಿ.
ಹೌದು ಹೌದು, ಎಡಗಾಲಿ ತತ್ತಿ.
ಯೋ, ಏನಯ್ಯ ಮತ್ತೆ ಎಡಗಾಲು ಅಪಶಕನ?
ಸ್ವಾಮಿ, ನಮಗೆ ಎಡಗಾಲೇ ಶುಭ ಶಕುನ.
ರೇ ಸ್ವಾಮಿ, ನಮ್ಗೆ ಎಡಗಾಲೇ ಶುಭ ಲಗ್ನ. ಬನ್ನಿ ಬನ್ನಿ, ಹತ್ತಿ ಹತ್ತಿ
ಬನ್ನಿ ಬನ್ನಿ, ಬೇಗ ಬೇಗ, ಹತ್ತಿ ಹತ್ತಿ ಹತ್ತಿ.
ಹತ್ತೋ ಮಗನೇ,
Daddy, what is this?
ಹತ್ತಯ್ಯ, ಇಲ್ಲಿ ವಾತಾವರಣನೇ ಹಾಗೆ.
ಹತ್ತಿ ಹತ್ತಿ ಹತ್ತಿ.
ಹಾ, ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ ಬೇಗ.
ಈ ಮೈನ್ ಮುಗಿಸೋ ಬೇಗ.
ಬನ್ನಿ ಬನ್ನಿ.
ಹೋಗಿ ಹೋಗಿ ಪಗಡಿ ಗೂಟ. I I ನಮ್ಮ ಹುಡುಗಿ ಬೇಕಂತೆ ಅವ್ರಿಗೆ. ಹೆಂಗೈತೆ ಬಾರ್ಸ್.
ಅಯ್ಯೋ, ಇವರು ನಮ್ಮ ಯಜಮಾನ ಮನೆ ಬರ್ತಿರೋ ಬೀಗರ್ದಂಗವ್ರಲ್ವಾ? ಯಜಮಾನ್ರೆ ಯಜಮಾನ್ರೆ ಯಜಮಾನ್ರೆ, ನಿಮ್ ಬೀಗರ್ ಬರ್ತಾವ್ರೆ. ಹ್ಞೂ ನೋಡಿ ಅಲ್ಲಿ.
ಎಲ್ಲ ಆ ನಮ್ ಬೀಗ್ರ ಇದೇನೋ ಈ ಸ್ಥಿತಿಲಿ?
ಹ್ಞೂ ಇವ್ರಯ್ಯ.
ಅಯ್ಯೋ ಏನೇ ಇದು, ನಮ್ಮನ್ನು ಕರ್ಕೊಂಬರಕ್ಕೆ ಎಂತೆಂತ ಜನಗಳು ಕಳ್ಸಿ ನಮಗೆ ಈ ಅವಸ್ಥೆ ಮಾಡಿಸ್ಬಿಟ್ಟಿದ್ದಿಲ್ಲ.
ಏ ಇರ್ಪ,
ಬೇಡಪ್ಪ, ನಿಮ್ಮನೆ ಹೆಣ್ಣು ಬೇಡ, ನಿನ್ ಸಾವಾಸನ ಬೇಡ, ನಾವ್ ಬರ್ತೀವಪ್ಪ. ಬೇಡವೇ ಬೇಡ, ಎಂತ ಊರಯ್ಯ ಇದು.
ಏ ಇರ್ಲಿ ಬರ್ರಿ, ಇರ್ಲಿ ಬನ್ನಿ ಒಳಗಡೆ.
ಏ ಬೇಡ ಹೋಗಯ್ಯ, ಹೋಗಯ್ಯ ಬೇಡ, ಅಯ್ಯೋ ಬೇಡ, ನಡೀರಿ ಹೋಗೋಣ.
ಅಯ್ಯೋ ಬನ್ನಿ ಒಳಗ್ ಬರ್ರಿ, ಇರ್ಲಿ ದೊಡ್ಡ ಮನ್ಸ್ ಮಾಡಿ ಬನ್ನಿ ಬನ್ರಿ ಬನ್ರಿ. ಅಯ್ಯೋ ಏ ಹೋಗ ನೀನು ಅವರಿಂದ ಹೋಗ.
ಏಯ್, ಏನು ಇದೆಲ್ಲ?
ಏನು ಅಂತ ಕಣ್ಣಿ ಕೇಳ್ತಿದ್ರಲ್ಲ ಯಜಮಾನ್ರೆ, ಆ ಕೃಷ್ಣ ಆ ಕೃಷ್ಣ ಸ್ನೇಹಿತರು ಈ ನಿಮ್ ಬೀಗರ್ನ ಈ ಸ್ಥಿತಿ ತಗೊಂಬಂದಿಟ್ಟಿದ್ದಾರೆ. ನನಗ ಅನ್ಸುತ್ತೆ ಯಜಮಾನ್ರೆ, ಆ ಕೃಷ್ಣ ನಿಮ್ ಮಗಳು ನೋಡ್ಕೊಳಕ್ಕೆ ಏನೋ ಮಸ್ಲತ್ ಮಾಡ್ತಿದ್ದಾನೆ ಅಂತ ಅನ್ಸುತ್ತೆ.
ಈಶ್ವರಣ್ಣ, ಈಶ್ವರಣ್ಣ,
ಬಸಪ್ಪ, ಏನಾಯ್ತು?
ನನ್ನ ಮನೆ ಮುಳುಗೋಯ್ತು, ಇನ್ನು ಏನಾಯ್ತು ಅಂತ ಕೇಳ್ತಿದೀಯಲ್ಲ.
ಏ ತೆಗಿ ತೆಗಿರ ಯಜಮಾನ್ರೆ, ಯಾತ್ರ ಮಾತು ಅಂತ ಮಾತಾಡ್ತೀರಾ? ಅಲ್ಲ, ನೀವಾಗೆ ನಿಮ್ಮ ಬಾಯಾರೆ ವಿಷಯ ಹೇಳ್ದೆ ಹೋದ್ರೆ ಪಾಪ ಅವ್ರಿಗೇನ್ ಗೊತ್ತಾಗತ್ತೆ ಅವ್ರ ಮೊಮ್ಮಗನ್ ಕಲ್ಯಾಣ ಗುಣ.
ನನ್ ಮೊಮ್ಮಗ ಅಂತ ಕೆಲ್ಸ ಏನ್ ಮಾಡವ್ನೆ?
ನನ್ನ ಮಾನ ಮರ್ಯಾದಿನ ಬೀದಿನಲ್ಲಿ ಹರಾಜು ಹಾಕಿದಾನೆ. ನನ್ನ ಮಗಳನ್ನ ಬುಟ್ಟಿಗೆ ಹಾಕೊಂಡು ಊರಿಗೆ ಬರ್ತಿದ್ದ ಬೀಗರನ್ನ ದಾರಿನಲ್ಲಿ ಅವಮಾನ ಮಾಡಿದಾನೆ. ಅವ್ರು ಬಂದು ನನ್ನ ಮುಖಕ್ಕೆ ಕ್ಯಾಕರ್ಸ್ ಉಗಿದ್ರು. ಇನ್ ನನ್ನ ಮಗಳನ್ನ ಯಾರು ಮದುವೆ ಆಗ್ತಾರೆ?
ನೋಡಿ, ನಮ್ ಕೃಷ್ಣ ಹುಡುಗಾಟ ಮಾಡ್ತಾನೆ ದಿಟ, ಆದ್ರೆ ಹೆಣ್ಮಕ್ಳ ವಿಷಯದಲ್ಲಿ ಹಂಗಲ್ಲ ಅವನು. ಮಾರಿ ಕಣ್ಣು ಓತದ ಮೇಲೆ ಅಂದಂಗೆ ನನ್ ಮೊಮ್ಮಕ್ಕನ ಮೇಲೆ ಎಲ್ಲರ ಕಣ್ಣು.
ಓ, ಕೋತಿ ವನ ಎಲ್ಲ ಕೆಡಿಸ್ತಿದ್ರು, ಅದ್ರ ಮೇಲೆ ಏನ್ ಪ್ರೀತಿನೋ. ಹಿಂಗ್ ಮುದ್ದು ಮಾಡಿ ಮಾಡಿನೇ ಅವ್ನು ಹಾಳಾಗೋಗಿರೋದು. ನಿಮ್ದು ಗನಂದಾರಿ ವಂಶ, ನಿಯತ್ತಿನ ಜನ ಅಂತ ಕೇಳ ಕೇಳ್ದಾಗೆಲ್ಲ ಬಡ್ಡಿ ಕೇಳ್ದೆ ಸಾಲ ಕೊಟ್ಟಿದ್ದಕ್ಕೆ ನಮ್ಮ ಮನೆಗೆ ಬೆಂಕಿ ಇಟ್ಬಿಟ್ರಿ.
ಬಸಪ್ಪ, ನಾಲ್ಗೆ ಬಿಗಿ ಹಿಡಿದು ಮಾತಾಡು. ನಮ್ಮಪ್ಪ ಎಂದೋ ಮಾತು ಕೊಟ್ಟ, ಮುಂದೆ ನಮ್ಮ ವಂಶ ಕಳಂಕ ಬರಬಾರ್ದು ಅಂತ ಕಷ್ಟ ಕಾಲದಾಗು ಎರಡು ಎಕರೆ ಜಮೀನ ಎಲ್ಲಪ್ಪನಿಗೆ ಪುಕ್ಸಟ್ಟೆ ಕೊಟ್ಟಿದ್ದೀನಿ ಅಂತ ವಂಶ ನಮ್ದು. ನಮ್ಮ ಮಗ ನಿಮ್ ಮನೆಗೆ ಬೆಂಕಿ ಇಟ್ಟ ಅಂದ್ರೆ ಅವನ ಕೈ ಕಾಲ್ ಕತ್ತರಿಸಾಕ್ಬಿಡ್ತೀನಿ.
ನೀನೇನ್ ಕತ್ತರಿಸೋದು? ನಿಮ್ ಯೋಗ್ಯತೆ ನೋಡಿ ಆ ದೇವರೇ ಕತ್ತರಿಸಿದಾನೆ. ನೀವಿಂತವ್ರಾಗಿರೋದಕ್ಕೆ ನಿಮ್ ಮಗ ಸೊಸೆ ಆಕ್ಸಿಡೆಂಟ್ ಅಲ್ಲಿ ನೆಗೆದು ಬಿದ್ದೋಗಿದ್ದು.
ಬಸಪ್ಪ, ಎಷ್ಟು ಧೈರ್ಯ ಇದ್ರೆ ನೀನ್ ನಮ್ಮಪ್ಪ ಅಮ್ಮನ ಬಗ್ಗೆ.
ಕೃಷ್ಣ, ಬಿಡೋ. ನಿನ್ನ ವಯಸ್ಸೇನು ಅವನ ವಯಸ್ಸೇನು? ನನ್ನ ಎದುರು ಅವನ್ ಕತ್ತಿನ ಪಟ್ಟಿ ಹಿಡಿತೀಯ? ತಪ್ಪಾಯ್ತು ಅಂತ ಕ್ಷಮೆ ಕೇಳ್ಕೊ, ಕೇಳ್ಕೊ.
ಜಾಡ್ಸ್ ಒದ್ರೆ ಕರುಳೆಲ್ಲ ಕಿತ್ಕೊಂಡ್ ನೋಡ್ಬೇಕು. ಒಳಪಟ್ಟಿ ಹಿಡಿತೀಯಾ?
ಬಸಪ್ಪ, ಇದ್ ನಿನ್ ಕೈಯಲ್ಲ ಕಾಲು ಅಂತ ತಿಳ್ಕೊ. ನನ್ ಮೊಮ್ಮಗ ತಿಳಿದೆ ತೆಪ್ಪ ಮಾಡ್ಬಿಟ್ಟವನೆ. ಇನ್ನೊಂದ್ ಕಿತ ನಿನ್ ತಂಟೆಗೆ ಬರ್ದಂಗ್ ನಾನ್ ನೋಡ್ಕೋತೀನಿ. ನಂಗೋಸ್ಕರ ಕ್ಷಮಿಸ್ಬಿಡಪ್ಪ.
ಹಾ, ನಿಮ್ ತಾತನ ಮುಖ ನೋಡ್ಕೊಂಡು ನಡೆಯಲೇ.
ತಾತ, ಅವನು ಏನಂದ?
ತಿರುಗಿ ಮಾತಾಡ್ತಿದ್ದೀರಲ್ಲ. ಏಯ್ ಏಯ್, ನಮ್ದು ಭಿಕ್ಷೆ ಬೇಡ್ತಾ ಇದ್ ವಂಶ, ಲಕ್ಷಾಧಿಪತಿಗಳಾದವು. ಮರವಾದಿಯಾಗಿ ಮಾಂದಿಂದ ಬದುಕ್ತಾ ಇದ್ವಿ. ನಮ್ ವಂಶದಲ್ಲಿ ಕಳಕ್ದವ್ರು ಹುಟ್ಟಕ್ಕಿಲ್ಲ ಅನ್ಕಂಡೆ. ನೀ ಉಟ್ಬಿಟ್ಟೆ ಕಣೋ, ಉಟ್ಬಿಟ್ಟೆ ಉಟ್ಬಿಟ್ಟೆ ಕಣೋ.
ಅಯ್ಯೋ ಬೇಡ ಬೇಡ, ಹೊಡಿಬೇಡ ಅವನ್ನ, ಹೊಡಿಬೇಡ ಅವನ್ನ, ಹೊಡಿಬೇಡ ಹೊಡಿಬೇಡ ಅವನ್ನ.
ನಿನ್ ಬಿಡೋದಿಲ್ಲ, ನಿನ್ ಬಿಡಕ್ಕಿಲ್ಲ. ಏ ಬಿಡೆ ಬಿಡೆ,
ನಮ್ ವಂಶಕ್ಕಿರೋದು ಇದೊಂದೇ ವಂಶದ ಕುಡಿ, ಅವನ್ನ ಹೊಡೆದು ಸಾಯಿಸ್ಬಿಡ್ತೀರಾ ನೀವು?
ಸಾಯ್ಲಿ ಬಿಡೆ. ಭೂಮಿಗೆ ಬಾರುವಾಗ ಅನ್ನಕ್ಕೆ ದಂಡವಾಗಿಂತ ಇರೋದಕ್ಕಿಂತ ಸಾಯೋದೇ ಬೇರೆ. ಅಪ್ಪ ಅಮ್ಮ ಎಲ್ಲ ತಬ್ಬಲಿ ಅಂತ ಪ್ರೀತಿಯಿಂದ ಸಾಲ ಸೂಲ ಮಾಡಿ ಸಾಕ್ದೆ. ಇವತ್ತಲ್ಲ ನಾಳೆ ಒಳ್ಳೆಯವನಾಗ್ತಾನೆ ಅಂತ ಆಸೆ ಇಟ್ಕೊಂಡಿದ್ದೆ. ನನ್ನ ಆಸೆ ಎಲ್ಲ ಮಣ್ಣು ಪಾಲು ಮಾಡ್ಬಿಟ್ಟ. ಹೇಯ್, ಇನ್ನು ಯಾಕ್ಲಾ ನಿಂತಿದ್ಯಾ? ಹೋಗ್ಲಾ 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 ಆಚೆ.
ಬೇಡ ಅಂದ್ರೆ ಬೇಡ.
ತಾತ, ನಾನು ಮನೆ ಬಿಟ್ಟು ಹೋಗ್ಬೇಕಾ? ತಾತ, ನಿಮ್ಮನ್ ಬಿಟ್ರೆ ನನಗೆ ಯಾರ್ ತಾತ ದಿಕ್ಕು?
ಲೇ, ನೀವು ಹೋಗ್ದೆ ಇಲ್ಲೇ ನಿಂತಿದ್ರೆ ನಾನೇ ನೇಣು ಹಾಕೊಂಡು ಸತ್ತೋಯ್ತೀನಿ.
ತಾತ ಬೇಡ ತಾತ.
ಹೌದು ಕಣ್ಲ, ನಿನ್ನಂತ ನೀ ಮನೆಯಾಗಿರ್ಬಾರ್ದು. ನಿನ್ನಂತ ನಾಲಾಯಕ್ ನನ್ ಮಗ ನಮ್ಮ ವಂಶದಾಗಿರ್ಬಾರ್ದು. ಹೋಗು.
ನಾನು
ನೋಡ, ಕೈನಾಗ ನಾಕ ಸಂಪಾದನೆ ಮಾಡಿ ಸರಿ ಕಡೆ ತಲೆ ಎತ್ತಿ ನಿಂತ್ಕೋಬೇಕು. ಇಲ್ದೆ ಹೋದ್ರೆ ನನ್ ಕಣ್ಮೇಲೆ ನಿಂತ್ಕೋಬೇಡ ಕಣ್ಲ.
ಅಜ್ಜಿ.
ಏನು ಅಂದ್ರೆ
ಏಯ್, ನೀ ಸುಮ್ಕಿರ. ಏಯ್, ಹೋಗ್ಲಾ ಆಚೆ. ನೋಡ್ಲಾ, ನೀನ್ ನಿನ್ ಜವಾಬ್ದಾರಿ ಅರ್ಥ ಮಾಡ್ಕೊಂಡು ನೀನು ಒಬ್ಬ ಮನುಷ್ಯ ಅಂತ ಅನಿಸ್ಕೊಂಡ್ರೆ ಅವತ್ ನೀನ್ ನನ್ ತಾತ ಅಂತ ಕರಿ, ನಾನು ನಿನ್ನ ಮೊಮ್ಮಗ ಅಂತ ಕರಿತೀನಿ. ಹಂಗ್ ಕರಿಯಕ್ ಆಗ್ಲಿಲ್ಲ ಬರ್ಬೇಡ. ಇದ್ದು ಒಬ್ಬ ಮೊಮ್ಮಗ ಸತ್ತೋದ ಅಂತ ಸ್ನಾನ ಮಾಡ್ಬಿಡ್ತೀನಿ. ಹೋಗ್ಲಾ, ನನ್ ಕಣ್ ಮುಂದೆ ನಿಂತ್ಕೋಬೇಡ. ಇನ್ನು ಏನ್ಲ ನಿಂತ್ಕೊಂಡಿದ್ಯಾ? ನಿನ್ನ ನೋಡಿದ್ರೆ ಮೈಯೆಲ್ಲ ಉರಿತದೆ. ಹೋಗ್ಲಾ ಹೋಗ್ಲಾ ಹೋಗ್ಲಾ.
ಕೃಷ್ಣ ಕೃಷ್ಣ ಹೊಂಟೋದರೆ ಹೊಂಟೋದ ನಮ್ ಕೃಷ್ಣ ನಮ್ಮಿಬ್ಬರನ್ನು ಬಿಟ್ಟು ಹೊಂಟೋದರೆ. ಕೃಷ್ಣ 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 ಕೃಷ್ಣ, ಅಯ್ಯೋ ಏನು ಅಂದ್ರೆ ಎಲ್ಲೊಂಟೋದ್ನಪ್ಪ ಇವನು, ಕಾಣ್ತಾ ಇಲ್ಲ.
ಯಾಕೆ ಹೆಂಗ್ ಹೊಡ್ಕಂತೀಯ?
ಕೃಷ್ಣ ಕಾಣ್ತಾ ಇಲ್ಲ ರೀ,
ಇಲ್ಲೇ ಇಲ್ಲ ಹೋಗೋನ್ ಬರ್ತಾನ್ ಬಿಡು.
ಎಲ್ಲೊಂಟೋದ್ನೋ ಏನೋ. ಕೃಷ್ಣ,
ಲೇ ಕೃಷ್ಣ, ನೀ ಆ ಕಡೆ ಹೋಗು, ನಾನು ಈ ಕಡೆ ನೋಡ್ಕೊಂಡ್ ಬರ್ತೀನಿ.
ಓಸೆ ಆ ಕಡೆ ಹೋಗಿ ನೀವು. ಕೃಷ್ಣ ಕೃಷ್ಣ,
ಕೃಷ್ಣ, ಲೋ ಕೃಷ್ಣ.
ಗೌರಮ್ಮ, ನಮ್ ಕೃಷ್ಣನ್ ಎಲ್ಲಾದ್ರೂ ನೋಡಿದ್ರ? ಗೊತ್ತಿಲ್ಲ ಕಣವ.
ಗೌಡ, ನಾ ಕೃಷ್ಣ ನೋಡ್ದ ಇಲ್ವಾ?
ಎಲ್ಲ ಕಡೆನು.
ಕೃಷ್ಣ ಸಿಕ್ಕದ್ನ?
ಆದಿ ಬೀದಿ ಎಲ್ಲ ಹುಡುಕ್ಬಿಟ್ಟೆ, ಎಲ್ಲೂ ಕಣ್ಣಿಗೆ ಬೀಳಲಿಲ್ಲ.
ಅವನ್ ಬೆಳಗ್ಗೆಯಿಂದ ಏನು ತಿಂದಿಲ್ಲ, ಹೊಟ್ಟೆ ಎಷ್ಟು ತಡ್ಕೊಳಕ್ಕಿಲ್ಲ ಅವನು. ಹೊಟ್ಟೆ ಇಸ್ಕೊಂಡು ಎಲ್ಲೋದ್ದು.
ಹಸಿಲಿ ಆಗ್ಲೇ ಕಷ್ಟ ಅರ್ಥ ಆಗೋದು ನೋಡೆ. ಹೊಟ್ಟೆ ಚುರುಕಂದ್ರೆ ಅವನೇ ಬರ್ತಾನೆ.
ಕೃಷ್ಣ, ಕೃಷ್ಣ
ಇನ್ನೆಲ್ಲಿ ಕೃಷ್ಣ? ಇವ್ರ ಕೈ ನೇಟಿ ತಡಿಯಕ್ಕಾಗ್ದೆ ಮನೆ ಬಿಟ್ಟೆ ಹೊಂಟೋದ.
ಅಂದ್ರೆ ನಾನ್ ಮಾಡಿದ ತಪ್ಪಿಗೆ ಕೃಷ್ಣನಿಗೆ ಶಿಕ್ಷೆನಾ?
ಏನವಾ
ಹೌದು ತಾತ, ನಾನ್ ಕಾಲೇಜ್ನಲ್ಲಿ ಒಬ್ರನ್ನ ಪ್ರೀತಿಸ್ತಿದ್ದೀನಿ. ನಮ್ಮಪ್ಪ ನೋಡಿದ ಗಂಡನ ನನಗ್ ಮದ್ವೆ ಆಗಕ್ ಇಷ್ಟ ಇರ್ಲಿಲ್ಲ. ಅದನ್ನ ಹೇಗಾದ್ರೂ ಮಾಡಿ ತಪ್ಸು ಅಂತ ನಾನ್ ಕೃಷ್ಣನ ಹತ್ರ ಹೇಳಿದ್ದೆ. ಅದು ನಮ್ಮಪ್ಪಂಗ್ ಗೊತ್ತಾಗಿ.
ಅಂದ್ರೆ ನಿನಗೂ ಅವನಿಗೂ?
ಇಲ್ಲ ತಾತ, ನಾವಿಬ್ರು ಚಿಕ್ಕಂದಿಂದ ಒಟ್ಟಿಗೆ ಬೆಳೆದೋರು. ಇದನ್ ನೋಡಿ ಜನಗಳು ನಮ್ಮಿಬ್ಬರನ್ನ ಅಪಾರ್ಥ ಮಾಡ್ಕೊಂಡಿದ್ದಾರೆ. ಅವನೆಂತವನು, ಅವನ್ ಮನ್ಸೆಂತದು ಅಂತ ಚಿಕ್ಕಂದಿಂದ ಬೆಳೆಸ್ತೋರು ನಿಮಗ್ ಗೊತ್ತಿಲ್ವಾ ತಾತ? ತಾತ, ನೀವು ತಪ್ಪು ಮಾಡ್ಬಿಟ್ರಿ, ನೀವು ದುಡುಕಿ ತಪ್ಪು ಮಾಡ್ಬಿಟ್ರಿ.
ನೋಡಿದ್ರ ನೋಡಿದ್ರ ಊರವ್ರ ಮಾತ್ ಕೇಳಿ ವಿನಾಕಾರಣ ನಮ್ ಕೃಷ್ಣನ ಚೆನ್ನಾಗಿ ಹೊಡೆದಾಕ್ಬಿಟ್ರಿ ರೀ. ನನಗ್ ಗೊತ್ತಿತ್ತು ರೀ, ನನಗ್ ಗೊತ್ತಿತ್ತು ನಮ್ ಕೃಷ್ಣ ತುಂಬಾ ಒಳ್ಳೇನು ಅಂತ ನನಗ್ ಚೆನ್ನಾಗ್ ಗೊತ್ತಿತ್ತು ರೀ.
ಪಾರ್ವತಿ, ನಂಗೂ ನಮ್ ಕೃಷ್ಣ ಒಳ್ಳೇನು ಅಂತ ಗೊತ್ತಿತ್ತು. ಆದ್ರೆ ಊರ್ ಜನ ಎಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಅವ್ರ ಬಗ್ಗೆ ಚಾರಿ ಹೇಳ್ತಾ ಇದ್ರು, ಇದು ಹಂಗೆ ಆಗಿರ್ಬೇಕು ಅಂತ. ಈ ಪಾಪಿ ಕೈಗಳಿಂದ ಅವನ್ನ ಹೊಡೆದು ಬಿಟ್ಟೆ, ಹೊಡೆದು ಬಿಟ್ಟೆ, ಹೊಡೆದು ಬಿಟ್ಟೆ.
ಅಯ್ಯೋ ಬೇಡ ರೀ, ಬೇಡ ರೀ, ಬೇಡ ಬೇಡ.